ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ಹೇಳ್ರಿ.
ಸರ್, ಇದು Ertiga ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾ sir, two thousand twenty one.
Owner?
First second owner.
ಇದ್ರ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಎಲ್ಲ ರನ್ನಿಂಗ್ ಇದೆ. ಅವ್ರ ಹೆಸರು ಮಾಡ್ಕೊಂಡು ಒನ್ ಮಂತ್ ಆಯ್ತು ಅಷ್ಟೇ.
ಹೌದಾ?
ಹಾ, ಸ್ವಲ್ಪ ಏನೋ ಪರ್ಸನಲ್ ಪ್ರಾಬ್ಲಮ್ ಅಂತು, ಹಂಗಾಗಿ ಸೇಲ್ ಮಾಡ್ಬೇಕತ್ತಿದ್ದಾರೆ.
ಲೋನ್ ಏನಾರ ಆಯ್ತಾ ಗಾಡಿ ಮೇಲೆ?
ಹಾ, ಲೋನ್ ಇದೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ, ಕ್ಲಿಯರ್ ಮಾಡ್ಸೋಣ ಅಂತ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
Sir, sixty eight thousand.
Sixty eight ಹೊಡಿದ್ಯಾ?
ಹೌದು.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿದೆ. ಶೋರೂಮ್ ಕಂಡೀಷನ್. ಹೆಸರಿಗೆ ಅದು ಆಕ್ಚುಲ್ ಫಸ್ಟ್ ಓನರೇ.
ಹಾಂ ಹಾಂ
ಜಸ್ಟ್ ಟ್ರಾನ್ಸ್ಫರ್ ಆಗಿದೆ. ಫಸ್ಟ್ ಓನರ್ ಟೈಪ್ ಗಾಡಿ.
ಹ್ಮ್ ಹ್ಮ್
ಬಟ್ ಆರ್ ಸಿ ಒಳಗೆ ಸೆಕೆಂಡ್ ಅಂತ ಬಂದಿರೋದು, ನಾವು ಸೆಕೆಂಡ್ ಓನರ್ ಅಂತ ಹೇಳ್ಬೇಕಾಗುತ್ತೆ.
ಪೆಟ್ರೋಲ್ ಮತ್ತೆ ಸಿ ಎನ್ ಜಿನ ಇದು?
Petrol C N G.
V X I.
V X ಇಲ್ಲ ಸರ್, ಇದು ಆ, ಯಾವ್ದು?
V X I C N G ಎರಡು ಐತೆ.
ಹಾ, V X C N G ಅಂತ ಬರುತ್ತೆ.
ಹ್ಮ್ ಪೆಟ್ರೋಲ್ ಮತ್ತೆ ಸಿ ಎನ್ ಜಿ ಗಾಡಿ.
Petrol C N G.
Seven seater ಅಲ್ಲ ಗಾಡಿ?
Seven seater sir.
ಟೈರ್ಗಳನ್ನ?
Sir?
Tyres?
Hello.
ಟೈರ್ಗಳು ಚೆನ್ನಾಗಿದಾವೆ.
ಹಾ, ಟೈರ್ ಎಲ್ಲ ಚೆನ್ನಾಗಿದೆ ಸರ್. ವಾಯ್ಸ್ ಕಡಿಮೆ ಆಯ್ತು ನಿಮ್ದು, ಅದಕ್ಕೋಸ್ಕರ.
ಓಕೆ ಓಕೆ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಹ್ಮ್ ಫೀಚರ್ ಸರ್, ನಾರ್ಮಲ್ ಆಗಿ ಇವಾಗ ಏನ್ ಪ್ರೆಸೆಂಟ್ ಏನೇನಿದೆ ಅಲ್ಲ, power window, power steering, company system, air bag.
ಹ್ಮ್ ಹಾಂ Air bag ಬರ್ತದಲ್ಲ ಇದು?
ಹಾ, ಬರ್ತೀವಿ ಸರ್.
ಎ ಬಿ ಎಸ್ ಎಲ್ಲ ಬರ್ತದೆ?
ಹೌದು ಹೌದು ಹೌದು.
ಓಕೆ, ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಇಲ್ಲ ಸರ್, ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಸರ್, ಬಿಜಾಪುರ.
ಬಿಜಾಪುರ?
ಹಾ.
ಅಲ್ಲಿ ಹೊರಗಡೆ ಆಯ್ತಾ?
ಸರ್, ಸಿಟಿನೇ.
ಸಿಟಿಲೇ ಇದೆಯಾ?
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಟ್ವೆಲ್ ಟ್ವೆಂಟಿ ಹೇಳ್ತಾರೆ.
ಹನ್ನೆರಡು ಲಕ್ಷದ ಇಪ್ಪತ್ತು ಸಾವಿರನಾ?
ಹಾ.
ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ನೋಡೋಣ ಸರ್, ಹನ್ನೊಂದು ಹನ್ನೊಂದು ತೊಂಬತ್ತು ತೊಂಬತ್ತೈದರ ತನಕ ಆಗ್ಬೋದು. ಗ್ಯಾರಂಟಿ ಆಗಲ್ಲ, ಹನ್ನೆರಡು ಅಂಕರ್ ಆಗುತ್ತೆ.
ಹ್ಮ್ ಹ್ಮ್
ನೋಡೋಣ, ಪಾರ್ಟಿ ಮೇಲೆ ಡಿಪೆಂಡೆಂಟ್. ಬಂದ್ ಬೈಟಾಕ್ ಏನಾಗುತ್ತೆ ನೋಡೋಣ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದು ಸ್ವಲ್ಪ ಹೆಚ್ಚು ಮಾಡಿ ಗಾಡಿ.
ಓಕೆ ಸರ್, ಮಾಡ್ಕೊಡ್ತೇನೆ ಅಂತೆ. Okay, thank.